ನಮಸ್ಕಾರ. ನಮ್ಮೆಲ್ಲರಿಗೊಂದು ಅದ್ಭುತವಾದ ಅವಕಾಶ ಅದ. ಏನಂದ್ರೆ, ಭಗವಂತ ಎಲ್ಲರಿಗೂ ಸರಿಯಾದ ಅವಕಾಶ ಕೊಟ್ಟನ, ಸಮಾನತೆ ಕಾಪಾಡ್ಕೊಂಡನ, ಎಲ್ಲನಿಗೂ ಭೇದ ಭಾವ ಮಾಡಿಲ್ಲ ಅಂತ ಒಂದು ಉತ್ತಮ ಉದಾಹರಣೆ ಏನಂದ್ರೆ, ಸಾಧನೆ ಬರೀ ಶ್ರೀಮಂತರಿಂದಷ್ಟೇ ಆಗೋದಿಲ್ಲ. ಸಾಧನೆ ಯಾವ ಭೇದ ಭಾವವನ್ನು ನೋಡೋದಿಲ್ಲ. ಉನ್ನತ ಜಾತಿ, ಕೆಳ ಜಾತಿ, ಆ ಶ್ರೀಮಂತ, ಬಡವ, ಶಿಕ್ಷಿತ, ಅಶಿಕ್ಷಿತ, ಜಾಣ, ದಡ್ಡ, ದೊಡ್ಡವ, ಸಣ್ಣವ ಏನೂ ನೋಡೋದಿಲ್ಲ. ಸಾಧನೆ ಒಂದೇ ನೋಡ್ತದ, ಅದು ಏನಂದ್ರೆ ಪರಿಶ್ರಮ. ನಮ್ಮ ಪರಿಶ್ರಮ ಎಷ್ಟು ಇರ್ತದಲ್ಲ ಅಷ್ಟು ಸಾಧನೆ ನಮ್ಗ ಸಾಥ್ ನೀಡ್ತದೆ, ನಮ್ ಜೊತೆ ಆಗ್ತದೆ. ಹಂಗಿದ್ರು ಒಂದ್ ವೇಳೆ ಸಾಧನೆ ಎಲ್ಲರ ಸ್ವತ್ತು ಆಗುವಂತಿದ್ದರೆ, ಶ್ರೀಮಂತರ ಸ್ವತ್ತು ಆಗುವಂತಿದ್ದರೆ ಅವರು ರೊಕ್ಕ ಕೊಟ್ಟು ಖರೀದಿ ಮಾಡ್ಕೊಂಡ್ಬಿಡ್ತಿದ್ರು. ಬಡವರು ಯಾರು ಸಾಧನೆಯನ್ನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಬರೀ ಜಾಣರಿಂದ ಅಷ್ಟೇ ಸಾಧನೆ ಮಾಡಕ್ ಸಾಧ್ಯ ಇತ್ತು ಅಂತಂದ್ರೆ ಎಲ್ಲರೂ ಜಾಣರು ಮಾತ್ರ ಸಾಧನೆಗಳನ್ನ ತಮ್ಮ ಹತ್ರ ಇಟ್ಕೊಂಡ್ಬಿಡ್ತಿದ್ರು. ಇಲ್ಲ, ದಡ್ರು ಕೂಡ ಅವರು ಕೆಲವೊಂದು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ತೋರಿಸ್ತಾರೆ. ಎಲ್ಲರ ಜೀವನದಲ್ಲಿ ಕೂಡ ಸಾಧನೆಗಳು ಇದಾವೆ. ಆದ್ರೆ ಯಾರು ಪ್ರಯತ್ನ ಪಟ್ಟಿದ್ದಾರೆ, ಯಾರು ಶ್ರಮವಹಿಸಿ ಅದಕ್ಕಾಗಿ ದುಡಿದಿದ್ದಾರೆ ಅಂಥವ್ರು ಸ್ವತ್ತು ಮಾತ್ರ ಸಾಧನೆಯಾಗಿದೆ. ದುಡಿದವರ ಸ್ವತ್ತು ಸಾಧನೆ. ಸಾಧನೆ ಅನ್ನೋದು ಮೈಗಳ್ಳರ ಸ್ವತ್ತು ಅಲ್ಲ, ದುಡಿದವರ ಸ್ವತ್ತು. ಯಾರು ಸಮರ್ಪಣಾ ಭಾವದಿಂದ ದುಡಿತಾ ಹೋಗ್ಯಾರ ಅವರು ಸಾಧಿಸ್ಯಾರ. ಅದಕ್ಕೆ ಇದನ್ನು ನಾವು ಅರ್ಥ ಮಾಡ್ಕೊಂಡ್ರೆ, ನಾನು ದಡ್ಡ, ನಾನು ಬಡವ, ನಾನು ಗ್ರಾಮೀಣ ಪ್ರದೇಶದಲ್ಲಿ ಇದ್ಕೊಂಡವ, ನನಗೆ ಯಾವ ಅವಕಾಶಗಳಿಲ್ಲ, ಅದಿಲ್ಲ ಇದಿಲ್ಲ ಅನ್ಕೊಂತ ಏನ್ ಹೇಳ್ಕೊಂತ ಕುಂದಿರ್ತಾರಲ್ಲ, ನಾವು ಅರ್ಥ ಮಾಡ್ಕೋಬೇಕು. ಅವರ ದುಡಿಮೆಯಲ್ಲಿ, ಅವರ ಶ್ರಮದಲ್ಲಿ ಕೊರತೆ ಅದ ಅಂತೇಳಿ, ಅವರ ಸಮರ್ಪಣೆಯಲ್ಲಿ ಕೊರತೆ ಅದ. ಅವರು ಮೈಗಳ್ರಿ ನೂರೆಂಟು ನೆಪಗಳನ್ನ ಹೇಳಕತ್ತಾರ. ನೆಪಗಳಿಂದ ಇಲ್ಲಿ ಸಾಧನೆ ಆಗೋದಿಲ್ಲ. ಸಾಕಷ್ಟು ಜಾಣ ಇರ್ತಾನ, ಅವ್ನು ಮೈಗಳ ಇರ್ತಾನ, ಉಪಯೋಗ ಇಲ್ಲ, ಅವನಿಂದ ಯಾವ ಸಾಧನೆಯೂ ಆಗೋದಿಲ್ಲ. ಸಾಕಷ್ಟು ಶ್ರೀಮಂತ ಇರ್ತಾನ, ಆದ್ರೆ ಆತನಲ್ಲಿ ಸಮರ್ಪಣೆ ಇರೋದಿಲ್ಲ, ಅವನಿಂದ ಸಾಧನೆ ಆಗೋದಿಲ್ಲ. ಸಾಧನೆ ಸಾಧಕರ ಸ್ವತ್ತು. ಅದು ಯಾರು ಸಾಧಕ ಆದಿದಿ ಸಮರ್ಪಣೆಯಿಂದ ತನ್ನನ್ನು ತಾನು ದುಡಿಮೆಯಲ್ಲಿ ತೊಡಗಿಸ್ಕೊಂಡಿರ್ತಾನ, ಅವನು ಸಾಧಿಸ್ತಾನ. ಇಷ್ಟು ಮಾತ್ರ ಸತ್ಯ ಅದು. ಭಗವಂತ ಅದಕ್ಕೆ ಎಲ್ಲರನ್ನೂ ಸಮಾನ ಅವಕಾಶ ಕೊಟ್ಟನಂತ ಹೇಳೋದು ಇಲ್ಲಿ.
ಸಮಾನ ಅವಕಾಶ ಯಾಕಂದ್ರೆ ಬರೀ ಶ್ರೀಮಂತರಿಗಷ್ಟೇ ಅವಕಾಶ ಇಲ್ಲ, ಜಾಣರಿಗಷ್ಟೇ ಅವಕಾಶ ಇಲ್ಲ, ಬುದ್ಧಿವಂತರಿಗಷ್ಟೇ ಅವಕಾಶ ಇಲ್ಲ, ಎಲ್ಲರಿಗೂ ಅವಕಾಶಗಳು ಸಾಕಷ್ಟು ಅದಾವ. ನಾವು ದುಡಿಬೇಕು, ಪಡಿಬೇಕು ಅಷ್ಟೇ. ಸ್ವಲ್ಪ ಅದೃಷ್ಟದ ಆಟ ನಡೀತದ, ಇಲ್ಲತ್ತಲ್ಲ. ಸ್ವಲ್ಪ ಅದೇ ಅದೃಷ್ಟನೇ ಎಲ್ಲವೂ ಅಲ್ಲ. ಅದೃಷ್ಟನೂ ಬೇಕು ಒಂಚೂರು, ಇಲ್ಲಂತಲ್ಲ. ಆದರೆ ಎಲ್ಲವೂ ಅದೃಷ್ಟವಲ್ಲ. ಎಲ್ಲವೂ ನಿಂತಿರುವುದು ನಮ್ಮ ಸಮರ್ಪಣೆಯ ಮೇಲೆ. ನಾನು ಇದು ಮಾಡ್ಬೇಕಂದಿದ್ದೆ, ಅದು ಮಾಡ್ಬೇಕಂದಿದ್ದೆ, ಅವ್ರು ನನ್ನ ಸಾಥ್ ನೀಡಲಿಲ್ಲ, ಇವ್ರು ನನ್ನ ಸಾಥ್ ನೀಡಲಿಲ್ಲ ಅಂತ ಹೇಳ್ತಾರಲ್ಲ, ಅಂಥವ್ರಿಗೂ ಅವರಲ್ಲೇ ದೋಷ ಅದಂತ ನಾವು ತಿಳ್ಕೊಬೇಕು ಹೊರತು ಅವ್ರು ಮತ್ತೊಬ್ಬರ ಮೇಲೆ ತಮ್ಮ ದೋಷವನ್ನು ಹಾಕಿ ತಾವು ಒಳ್ಳೆಯವರಾಗಕ್ ನೋಡಕತ್ತಾರಲ್ಲ, ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಈ ಮನುಷ್ಯ ಕೆಲ್ಸಕ್ಕೆ ಬರ್ಲಾರ್ದು ಅಂತ ಮಾತು ಸಾಧನೆ ಮಾಡೋರು ಮಾತಾಡೋದಿಲ್ಲ, ಸಾಧಿಸಿ ತೋರ್ಸಿ ಅವ್ರು ನಿಂತಿರ್ತಾರ ಒಂದ್ ಕಡೆ. ಮತ್ ಆ ಸಾಧನೆ ಆದ ನಂತರನು ಅವ್ರು ನಿಂದ್ರಲ್ಲ, ಹಂಗೆ ಮುಂದುವರ್ಕೊಂಡು ಹೋಗ್ತಿರ್ತಾರ ಮತ್ತೊಂದು ಸಾಧನೆಗೋಸ್ಕರ. ಸಾಧನೆಗೆ ಕೊನೆಯಲ್ಲ ಇಲ್ಲಿ, ಅದನ್ನು ಅರ್ಥ ಮಾಡ್ಕೋಬೇಕು. ಹಂಗೆ ಒಂದಗಣ ಒಂದು, ಒಂದಗಣ ಒಂದು, ಒಂದಗಣ ಒಂದು ನಮ್ಮ ಮುಂದೆ ಗುರಿಗಳು ಬರ್ತಾನೆ ಇರ್ತವೆ, ನಾವು ಸಾಧಿಸ್ತಾ ಹೋಗಬೇಕು. ಆದ್ರೆ ಇಲ್ಲೊಂದು ನಾವು ಗಮನ ಇಡಬೇಕಾದಂತ ಸಂಗತಿ ಏನಂದ್ರ, ಖುಷಿ ಖುಷಿಯಿಂದ ಸಾಧನೆ ಮಾಡಬೇಕು ಹೊರತು ಒತ್ತಡದಿಂದ ಸಾಧಿಸುವುದಲ್ಲ. ಮತ್ತೆ ನಾವು ಸಾಧನೆಗೋಸ್ಕರ ಹಪಹಪಿಸುವುದು ಬೇಕಾಗಿಲ್ಲ. ಸುಮ್ಮ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಾ ಹೋಗ್ಬೇಕು, ಕೆಲಸ ಮಾಡ್ತಾ ಹೋಗ್ಬೇಕು, ಸಮರ್ಪಣೆಯಿಂದ ನಮ್ಮ ಕೆಲಸ ಮಾಡ್ತಾ ಹೋಗ್ಬೇಕು. ಆ ಕೆಲಸದ ಅಲ್ಲಿಯೇ ನಾವು ಆನಂದವನ್ನು ಕಂಡುಕೊಳ್ತಾ, ನಾವು ಆನಂದದಿಂದ ಕೆಲಸವನ್ನ ಮಾಡ್ತಾ ಸಾಗಿದಾಗ ಸಾಧನೆ ತಾನೇ ಆಕ್ಕೊಂತ ಹೋಗ್ತದ. ಸಾಧಿಸ್ಬೇಕಂತ ಕೆಲಸ ಮಾಡಕತ್ತೇವಂದ್ರೆ ಸಾಧನೆ ಆಗುವುದಿಲ್ಲ. ಸುಮ್ಮ ಮೈಮರ್ತು ಆ ಕೆಲಸದಲ್ಲೇ ಆನಂದದಿಂದ ಕೆಲಸ ಮಾಡ್ಕೊಂತ ಹೋಗ್ಬಿಡೋದು. ಒಂದಗಣ ಒಂದು, ಒಂದಗಣ ಒಂದು ತಾನೇ ಸಾಧನೆ ಆಗ್ತಾನೇ ಹೋಗ್ತಾವ. ಮತ್ತು ಒತ್ತಡ ತಗೊಂಡು ಕೆಲಸ ಮಾಡಕತ್ತೇವು, ಆರೋಗ್ಯ ಕಳ್ಕೊಂತೀವಿ, ಜೀವನದ ಖುಷಿಯನ್ನು ಕೂಡ ಕಳ್ಕೊಂತೀವಿ. ಜೀವನದ ಖುಷಿ ಕಳ್ಕೊಂಡು ಸಾಧನೆಯನ್ನ ಸಾಧಿಸೋದ್ರ ಏನದ ಅರ್ಥ? ಅದು ವ್ಯರ್ಥ. ನಮ್ಮ ಜೀವನದ ಕ್ಷಣಗಳನ್ನ ನಾವು ಸಂತೋಷದಿಂದ ಕಳೆಯಬೇಕಾಗ್ತದ. ಅದಕ್ಕೆ ನಾವೆಲ್ಲ ಬಡದಾಡಕತ್ತೀವಿ. ಈಗಿರತಕ್ಕಂಥ ಕ್ಷಣಗಳನ್ನೇ ಸಂತೋಷದಿಂದ ನಾವು ಕಳೀತಾ ಹೋದೆವು ಅಂತಂದ್ರೆ, ಆ ಸಂತೋಷದಿಂದ ಹೆಂಗ್ ಕಳಿಬೇಕಂದ್ರೆ ಕೆಲಸ ಮಾಡ್ತಾ ಮಾಡ್ತಾನೆ ನಾವು ಆ ಕೆಲಸದಲ್ಲೇ ಖುಷಿಯನ್ನ ಕಾಣ್ತಾ ಹೋಗ್ಬೇಕು. ಆ ಕೆಲಸದಲ್ಲೇ ಖುಷಿಯನ್ನ ಕಾಣ್ತಾ ಹೋದೆವು ಅಂತಂದ್ರ ಸಾಧನೆಗಳು ಸುಮ್ ನಮ್ಮ ಹೆಗಲ್ ಮ್ಯಾಗ ಬಂದ್ ಕುಂದ್ರಕ್ ಶುರು ಆಗ್ತಾವ. ಕುಂತ ಮ್ಯಾಲ ನಾವು ಮೈ ಮರಿಬಾರ್ದು. ಮನಸ್ಸಿನ ಅಹಂಕಾರ ತುಂಬಿಕೊಂಡು ಸೊಕ್ಕಿನಿಂದ ವರ್ತಿಸಬಾರ್ದು.
ನಾವು ಸಾಧನೆಗಳು ಎಷ್ಟೇ ಹೆಗಲ ಮೇಲೆ ಬಂದು ಕುಂತ್ರು ಅವು ನಮಗೆ ಭಾರ ಆಗ್ಬಾರ್ದು. ಹೆಗಲ ಮೇಲೆ ಕುಂತು ಸಾಧನೆಗಳು ನಮ್ಗೆ ಯಾವಾಗ ಭಾರ ಆಗ್ತಾವಂದ್ರೆ, ನಮ್ಮ ಮನಸ್ಸಿನಲ್ಲಿ ಅಹಂಕಾರ ತುಂಬಿಕೊಂಡ, ನಾನು ಇಷ್ಟು ಸಾಧಿಸಿದೆ ಅನ್ನೋ ಅಹಂಕಾರ ಮನಸ್ಸಿನಲ್ಲಿ ಮೂರ್ತು ಆ ಸಾಧನೆಗಳೆಲ್ಲ ನನಗೆ ಭಾರ ಆಗ್ತಾವ. ಅದು ಮೂರ್ಲ ಅಂದ್ರೆ ಮತ್ತೆ ನಾ ಕೆಲಸ ಮಾಡ್ಕೊಂತ ಕೆಲಸದಲ್ಲಿ ಆನಂದ ಕಾಣ್ಕೊಂತ ಹೊಂಟ್ನೆ, ಆ ಸಾಧನೆಗಳೇ ಅವು ಭಾರ ಆಗುವುದಿಲ್ಲ, ಅವೆಲ್ಲ ಹಗುರ ಆಗಿರ್ತಾವ. ನಾವು ಹಗುರ ಆಗಿರ್ತೀವಿ. ಸದಾ ಸಂತೋಷದಿಂದ ಎಲ್ಲವನ್ನ ಆನಂದದಿಂದ ನಡೀತಿರ್ತದ ಜೀವನ. ಧನ್ಯವಾದಗಳು.